ಅತ್ತೆ ಅತ್ತೆ, ಈ ಒಂದೇ ಒಂದು ಸತಿ ನನಗೆ ಕ್ಷಮಿಸ್ಬಿಡತ್ತೆ ಅತ್ತೆ. ನಿನ್ನ ಮಗಳಾಗಿದ್ದಿದ್ರೆ ಕ್ಷಮಿಸ್ತಾ ಇರಲಿಲ್ಲ, ನಾನು ತಪ್ಪಾಗೈತತ್ತೆ. ಇನ್ಯಾವತ್ತೂ ಹಂಗೆ ಮಾಡಲ್ಲತ್ತೆ. ಈ ಒಂದೇ ಒಂದು ಸತಿ ನನ್ನನ್ನು ಕ್ಷಮಿಸ್ಬಿಡತ್ತೆ. ನಾನು ಕ್ಷಮಿಸಲ್ಲೇ, ನಾನು ಕ್ಷಮಿಸಲ್ಲ. ನನ್ನ ಮಗುಗೆ ನೀನು ಕೊಡಬಾರ್ದು ಹಿಂಸೆ ಕೊಟ್ಟಿದ್ಯಾ. ಅಯ್ಯೋ ಪಾಪಿ, ನಿಂಗೆ ಬರಬಾರ್ದು ಬಂದು ರೋಗ ಬಂದು ಒತ್ಕೊಂಡು ಹೋಗ. ಏನೇ ಬಂದಿರೋದು ನಿಂಕ, ನಿನ್ನ ಮಗ ಮುಚ್ಚೋಗ. ಹಾಂ, ಎಳೆ ಕಂದನ್ಯಾಕೆ ಹಂಗೋಳಕಂತ ಇದ್ದೆ ಅಲ್ಲ? ಏನು ಅವ್ರು ಇದು ಕಂದನ್ಕ ಇಷ್ಟು ಕಷ್ಟ ಕೊಟ್ಟಿದ್ಯಲ್ಲ ನೀನು. ನೀನೇನು ಮನುಷ್ಯ ಇಲ್ಲ ಮೃಗನೇ? ಹಾಂ ಅತ್ತೆ, ಇದೊಂದೇ ಒಂದು ಸತಿ ಕ್ಷಮಿಸ್ಬಿಡತ್ತೆ, ಕ್ಷಮಿಸ್ಬಿಡತ್ತೆ. ತಪ್ಪಾಗೋಯ್ತತ್ತೆ, ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಲ್ಲತ್ತೆ. ಇನ್ನೊಂದ್ಸತಿ ಹಿಂಗೇನೋ ಮಾಡಿದೀನಿ ಅಂದ್ರೆ ನೀನೇನು ಶಿಕ್ಷೆ ಕೊಟ್ಟು ಅನುಭವಿಸ್ತೀನತ್ತೆ. ಯಾರಿಗೂ ಹೇಳ್ಬೇಡತ್ತೆ ನೀನು. ಈ ಒಂದೇ ಒಂದ್ಸತಿ ಅತ್ತೆ, ಅತ್ತೆ, ಈ ಒಂದೇ ಒಂದ್ಸತಿ, ಈ ಒಂದೇ ಒಂದ್ಸತಿ, ಒಂದೇ ಒಂದ್ಸತಿ ಅಂದು ಅಂದು ಎಷ್ಟು ತಪ್ಪುಗಳು ಮಾಡಿರೋದು ನೀನು, ಎಷ್ಟೇ ತಪ್ಪುಗಳೇ ಮಾಡಿರೋದು ನೀನು. ನೀನೇನು ಕಡಿಮೆ ಆಸಾಮಿನ ನೀನು? ನಿನ್ನಿಂದ ನಾವು ಎಷ್ಟು ಸತಿ ಬೀದಿಗೆ ಹೋಗೋದು? ಹಾಂ, ತಪ್ಪಾಗೋಯ್ತತ್ತೆ.
ಗಡಿ.
ನನ್ನ ಮಗು ಬರ್ತಾದೆ, ನನ್ನ ಮಗು ಏನು ಹೇಳ್ತದೋ ಅದೇ. ಬರಕಂದ.
ಇದ್ಯಾಕ ತಬಿತ ಹಿಂಗೆ ಬೀಳ್ತವಳೆ?
ಅವಳಿಗೆ ಏನೋ ಬರಬಾರ್ದು ಬಂದದಂತೆ ಓದ್ಕೊಂಡು ಹೋಗೋದು, ಅವಳ ಮಕ ಮುಚ್ಚೋಗ. ಅತ್ತೆ, ಒಂದೇ ಒಂದು ಸತಿ ಕ್ಷಮಿಸ್ಬಿಡುತ್ತೆ. ನೀನಾಗನ ಎಲ್ಲಾರ್ಗೂ ಹೇಳಿದ್ದೆ ಅಂದ್ರೆ ನಾನಂತೂ ಬದುಕಿರಲ್ಲತ್ತೆ. ಹೋಗ್ಬಿಡು, ನಾಶವಾಗಿ ಹೋಗ್ಬಿಡು. ಹ್ಞೂ, ನನ್ನ ಮಗನ್ಗೆ ನಾನು ಮದುವೆ ಮಾಡ್ತೀನಿ. ಲೇ ಲೇ ಭಾನು ಪ್ರಸಾದ, ನನ್ನ ತಪ್ಪಾಯ್ತು, ನನಗೆ ಕ್ಷಮಿಸ್ಬಿಡ ಭಾನು.
ನಿನ್ನ ಬಡಲಿ ಇವತ್ತು ನಮ್ಮ ದೊರಪ್ಪನ ಬಲ್ಲಿ, ನಮ್ಮ ಅಪ್ಪನ ಬಲ್ಲಿ, ನಮ್ಮ ಅಮ್ಮನ ಬಲ್ಲಿ ಎಲ್ಲರಿಗೂ ಹೇಳ್ತೀನಿ ನಿನ್ ಮೇಲೆ.
ಅವನ ಕಾಲ್ಗೆ ಬಿದ್ದು ಕೇಳ್ಕ. ಭಾನು, ಇವು ಒಂದೇ ಒಂದು ಸತಿ ನಿಮ್ಮ ದೊಡ್ಡಮ್ಮನ ಕ್ಷಮಿಸ್ಬಿಡಪ್ಪ.
ಏ, ಎದ್ದೇಳ್ ಮೇಲೆ, ನನ್ ಕಾಲ್ ಕಬ್ಬಿಲಾರದ್ ನೀನ. ವಾ ನೀನ. ಹಾ, ನನ್ನ ಒಯ್ತೀನಿ ನೀನ.
ತಪ್ಪಾಗೋಯ್ತಾ ಭಾನು, ತಪ್ಪಾಗೋಯ್ತು. ಇನ್ನೊಂದ್ಸತಿ ಹಂಗೆಲ್ಲ ಮಾಡಲ್ಲಪ್ಪ. ನೀನೇನು ಹೇಳಿದ್ರು ಎಲ್ಲರಿಗೂ ಹೇಳಿದ್ರೆ ನಾನು ಸತ್ತೋಗ್ಬಿಡ್ತೀನಿ ಅಷ್ಟೇ, ಏನೋ ಮಾಡ್ಕೊಂಡು. ಎಲ್ಲನೋ ಕಣ್ಲಿ ಬಿಡಪ್ಪ. ಇವಳು ಮಕ ಮುಚ್ಚೋಗ, ಇವಳಿಂದ ನಮ್ಗೇನೋ ಒಂದೊಂದ ಒಂದೊಂದ ಹೇಳು. ಈ ಕಿತ್ತಕ್ಕೆಲ್ಲ ನಾ ಬದುಕಂಡ್ಲಿ ಬಿಡು.
ಅಚ್ಚ ಅಚ್ಚ, ಬುಳ್ಕೊ ಹೋಗು. ಹ್ಮ್, ಇನ್ನೊಂದ್ ತಡಿ, ಹಿಂಗೇನ ನಾ ಮಾರಿ ಅಂದೆ, ಆಮೇಲೆ ನಿಂದು ಏನ್ ಮಾಡ್ತೀನಿ ನೋಡ್ತಾಡು.
ಇಲ್ಲ ಬಾನು, ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಲ್ಲ ಬಾನು.
ಎತ್ತೋದ್ಲು ತಬಿತಾ?
ಇಲ್ಲಿ ಬಿದ್ದವಳೆ.
ವಾ, ಅಲ್ಲಿದ್ಯಾ?
ತಪ್ಪಾಗೋಯ್ತಪ್ಪ ನಂತ, ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಲ್ಲ. ಏನೋ ದುರ್ಬುದ್ಧಿ. ದುರ್ಬುದ್ಧಿ ಅಲ್ಲಲೇ, ದುರ್ಬುದ್ಧಿ ಅಲ್ಲ, ದುರಾಂಕಾರ. ಹ್ಞೂ, ನಿನ್ ಕಾಣ್ತಿದ್ದ ದುರಂಕಾರ ಅಲ್ಲ ಇರೋದು. ಎಲ್ಲಾರ್ಗೂ ಒಟ್ಟಾಗಿ ದುರಂಕಾರ ಇದ್ರೆ ನಿನ್ ಕಣ್ಣುಗ್ಲಾಗ ದುರಂಕಾರ. ನಿಂದೇನು ಇದೇನು ಹೊಸ ಆಟನಾ? ನಂಗೂ ನೋಡಿ ನೋಡಿ ಸಾಕಾಗ್ಬಿಟ್ಟದೆ. ಅಮ್ಮ,
ಬಾ ದೊರಪ್ಪ.
ಯಾಕೆ ಇವಳು ಅಳ್ತಾವಳೆ ಅಮ್ಮ? ಏನೋ ನೀನೇ ಕೇಳಪ್ಪ. ಏ, ಯಾಕೆ ಸವಿತಾ? ಯಾಕೋ ತಲೆ ನೋಯ್ತದೆ ಅದಕ್ಕ. ಏನ್ ತಲೆ ನೋಯ್ತದ್ರೆ ಇಷ್ಟುವರೆಗಳದ? ಆ ರುದ್ರನಲ್ಲ ಅಲ್ಲೇ ಇದ್ನು. ನೀನೇನು ಸರಿಯಾಗಿ ಮನೆ ಹತ್ರಕ್ಕೆ ಬರಲ್ಲ, ಮಧ್ಯಾಹ್ನ ಹೊತ್ತು ಹಂಗೆ ಬಂದು ಓಡಾಡ್ಕೊಂಡು ಹೋಗಕ್ಕಾಗಲ್ಲ? ಏ, ಅಲ್ಲೇ ಸರತ್ತದ ಹೋಗಮ್ಮ. ಅದು ಇದು ಲೆಕ್ಕಗಳು ಬರೆಯೋದು ಎಲ್ಲಾನು. ಶಿಕೊನ್ನ ದೊಡ್ಡ ನಂಗೆ ಒಂದ್ ಎರಡು ದಿವಸ ಬಿಡಕ್ಕಾಗಲ್ಲ. ಹ್ಞೂ, ಬಲಿ ಬಂದ್ಬಿಡ್ತಾರೆ. ತೋಟ ತೋಟ ಅಂತ ಇಳ್ಕೊಂಬಿಟ್ಟವ್ರು ಅವ್ರಿಬ್ರು. ಅಪ್ಪನ ನಮ್ಮಿಬ್ಬರು ತಕೊಂಡಾಗ ಅಲ್ಲಿ ಬಿಟ್ಬಿಟ್ಟವನೆ. ಇನ್ನೇನ್ ಮಾಡ್ಬೇಕಾಯ್ತು? ನಿಮ್ಮ ಅಪ್ಪನ್ ಬರ್ಬೇಕಾಗಿತ್ತಾ? ಇಲ್ಲ, ನೀವು ಮಕ್ಳು ನೋಡ್ಕೊಳ್ರಿ, ಅದಕ್ಕೆಲ್ಲ ನೋಡ್ಕೊಂತ ಇರೋದು. ಲೇ ನಿಲ್ಸಲೇ, ಕಣ್ಣಿರ್ಲೇ, ಏನ್ ಮುಳುಗೋಗಿರೋದು?
ದೊರಪ್ಪ, ನನ್ನ
ಅಲ್ಲಿ ಒಳಗೆ ಇಟ್ಕೊಳ್ಳಿತ್ತೇನೆ ತಂದೆ ಎರಡು ಬಡಿಯೋಕ್ಕಾಗಿಲ್ಲ. ಇವಳ್ದು ಯಾವಾಗಲೂ ಇದ್ದಿದ್ದೆ ರಾಮಾಯಣ, ನಾಲ್ಕು ಇದೇ ಆಗೋಯ್ತು ಇವಳ್ದು ಗೋಳು. ಏನು ಮಾಡ್ತೀಯಪ್ಪ, ನನ್ನ ಹಣೆ ಬರ ನಿನ್ಗೆ ದುರಂಕಾರ ಜಾಸ್ತಿ ಆಗಿತ್ತು. ಆವತ್ತು ಹೇಳಿದ್ನಿ ಬೇಡ ಬೇಡ ಅಂತ. ಇವಳಿಂತವಳಂತ ಯಾರು ಕೇಳದಮ್ಮ? ಇನ್ ಕನ್ಸಾಗ ಬಂದಿತ್ತು ನಂಕ. ಇವಾಗ ಏನಾಯ್ತು ಅಂತ ಹಿಂಗೆಲ್ಲ ಮಾತಾಡ್ತಾ ಇರೋದು? ಆ ಇನ್ನ ಏನಾಗಬೇಕು, ಎಲ್ಲ ಆಗೋಗದೆ. ಎದ್ದೋಗೆ ಅವ್ನು ಕಾಪಿ ಗಿಪಿ ಏನಕ್ಕೆ ಕೊಡೋಗೆ. ಏನು ಹೇಳ್ಬೇಡ ಬಿಡಪ್ಪ ಯಾರ್ಕೂ, ಎಲ್ಲ ನಾಳೆಗೆ ಹೋಗ್ಕೊಂಡ್ಲೆ. ಇನ್ನೊಂದ್ಸತಿ ಹಿಂಗೆ ಮಾಡವಳಂದ್ರೆ ನಂಗೆ ಕೇಳು ನೋಡಿ, ಅವಳು ಕೊಡ್ತೀನಿ ಕೊಡ್ಬಾರ್ದು ಕೆಲಸ.
ಹೋಗುದಲ್ಲ ನನ್ನ ಗಡಿಯ.
ಒಯ್ಲಿ ನೋಡಿ, ಅವಳು ಕೇಳ್ತೀನಿ ಸರಿಯಾಗಿ. ಅದತ್ತ ಹಂಗೆ ಬಂದು ಹಂಗೆ ಹೋಗ್ತಾ ಇದೆಯಾ? ಏನೋ ಒಂಚೂರು ಕೆಲಸ ದಿರಮ್ಮ, ಬರ್ತೀನಿ. ಅಯ್ಯ ಇರು, ಕಾಪಿ ಏನಾರು ಮಾಡ್ಕೊಡ್ತಾಳೇನೋ? ಬೇಡ, ಅಲ್ಲೇ ಕುಡಿತಾ ಇರ್ತೀನಿ ಕಾಪಿ. ಇವಾಗ ನಾವು ಅಲ್ಲಿ ಫ್ಯಾಕ್ಟ್ರಿ ಮಾಡಿದ್ದಂಗೆ ಇರ್ಲಿ, ಸುತ್ತು ಅಂಗಡಿಗೆ ಹೋಗ್ಬಿಟ್ಟವಮ್ಮ. ಇನ್ನಷ್ಟೇ ಜನ ಜಾಸ್ತಿ ಆಗಿರೋ ಹತ್ರ ಹಂಗೆ ಆಗೋದು. ಅಲ್ಲೇ ಕುಡಿತಾ ಇರ್ತೀನಿ ಸರ್, ನಾನು ಓದ್ತೀನಿ. ಅದೇನು ವಿಚಿತ್ರ ನಾವು ಹೋಗು ಇವನು. ಅಯ್ಯ ಭಗವಂತ.
ರಿಂಗಾತೈತಾ? ಹ್ಮ್. ಹಲೋ ಹಲೋ, ಯಾರು ನೀವ್ಯಾರು? ಕೊಡಿಲೇ. ಏ ಸುಮ್ಮನೆ ಇರಕ್ಕ. ನೀವೇ ತಾನೇ ಫೋನ್ ಮಾಡಿರೋದು? ಫೋನ್ ಮಾಡ್ಬಿಟ್ಟು ಏನ್ ಹೇಳ್ತಾ ಇದ್ರ? ಯಾರು ನೀವು ಮಾತಾಡ್ತಾ ಇರೋದು? ಯಾವ ಊರದು? ಆ ಡೆಲ್ಲಿ. ಓ ಹೌದಾ? ಓ ಡೆಲ್ಲಿಯಲ್ಲಿ ಇದ್ದೀರಾ ನೀವು? ಹೌದು. ಯಾರು ಮಾತಾಡ್ತಾ ಇರೋದು? ಏನ್ ಸಮಾಚಾರ? ಡೆಲ್ಲಿ ಒಳಗೆ ವಾತಾವರಣ ಹೆಂಗೈತೆ? ಮಳೆನಾ, ಚಳಿನಾ, ಗಾಳಿನಾ? ಚಳಿ ಜಾಸ್ತಿ. ಓ ಹೌದಾ? ರೋಗತ್ವ ಮಾಡ್ಕೊಂಡೆ. ಎಲ್ಲವೂ ಕೇಳಿದ್ದೀನಲ್ಲ. ಲೇ ಸ್ನೇಹಿ, ಏ ವಾಣಿ, ಏನ್ ಫೋನ್ ಮಾಡಿರೋದು? ಎಷ್ಟ್ ದಿನ ಆಯ್ತು? ನಂಬರ್ ಯಾರು ಕೊಟ್ಟಿರೋದು? ನಾಮು ಅಣ್ಣ ಕೊಟ್ಲ. ಈಗ ಚೈತನ್ಯ ಮಾತಾಡ್ತಾಳಂತೆ. ಹೌದಾ? ಕೊಡು. ಹಲೋ ವಾಣಿ, ಚೈತನ್ಯ ಹೆಂಗಿದ್ಯಾ? ಚೆನ್ನಾಗಿದ್ಯಾ? ಹ್ಞೂ ನಾನ್ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ಯಾ? ಹ್ಞೂ ಚೈತನ್ಯ ಚೆನ್ನಾಗಿದ್ದೀನಿ. ಏನ್ ಸಮಾಚಾರ? ಏನೂ ಇಲ್ಲ ಸಮಾಚಾರ. ಸ್ಕೂಲ್ಗೆ ಹೋಗಿದ್ದಾ? ಏ ಇಲ್ಲ, ಹೋಗಿಲ್ಲ. ಇನ್ನ ಹದಿನೆಂಟು ದಿವಸ ಹೋಗಲ್ಲ, ಆಮೇಲೆ ಹೋಗ್ತೀನಿ. ಓ ಹೌದೇನಾ? ಹ್ಞೂ ಬರಲ್ಲ ನಿನ್ ಫಂಕ್ಷನ್ಗೆ? ಬರ್ತೀನಿ ಬರ್ತೀನಿ ಬರ್ತೀನಿ. ನಂಗೆ ಗೊತ್ತೇ ಇಲ್ಲ ನೋಡು, ಫೋನೇ ಮಾಡಿಲ್ಲ ಸಾವಿತ್ರಮ್ಮನ. ಸಾವಿತ್ರಮ್ಮ ಇವಾಗ ಮನೆಗೆ ಎಲ್ಲಿರ್ತಾಳೆ ಪಾಪ, ದ್ರಾಕ್ಷಿ ತೋಟಕ್ಕೆ ಹೊಟ್ಟೋತ ಬೆಳಗ್ಗೆನೆ. ಅಜ್ಜಿನೋ ಸಾವಿತ್ರಮ್ಮನೋ ಸಾಯಂಕಾಲ ಹೊತ್ತೇ ಬರೋದು. ಹೌದಾ? ಸರಿ ಬರ್ತೀನಿ ನಾನು, ನಾಳೆನೇ ಬರ್ತೀನಿ ಇರು. ರಾಮ ಜೊತೆಗೆ ಹಂಗೆ ಸ್ಕೂಲ್ ವ್ಯಾನಾಗ ಬಂದ್ಬಿಟ್ಟು ಆಮೇಲೆ ನಮ್ಮ ದೊಡ್ಡಪ್ಪನ ಕೈಲಿ ಊರಿಗೆ ಬಿಡ್ಸ್ಕೊಂತೀನಿ. ನಿಜವಾಗ್ಲೂ ಬರ್ತೀನಿ? ಹ್ಞೂ ಬರ್ತೀನಿ. ಏ, ಯಾರು ಮಾತಾಡ್ತಾ ಮಾತಾಡ್ತಾ ಇರೋದು? ಏ ತರಳೆ ಸ್ನೇಹಿ, ಬರ್ತೀನಿ ಇರೋ ನಾಳೆ. ಹ್ಞೂ ಬಾ ಬಾ. ಚೈತನ್ಯ, ಹ್ಞೂ ಸರಿ, ಬೇಗ ಬಾ ನಾಳೆ. ಹ್ಞೂ ಸರಿ ಬಾ. ಕಾರುಣ್ಯ, ಯಾರ ಜೊತೆ ಮಾತಾಡ್ತಾ ಇದ್ದಿದ್ದು? ವಾಣಿ ಜೊತೆ. ಏ ನಾನು ಮಾತಾಡ್ಬೇಕಾಗಿತ್ತು. ನಾಳೆ ಬರ್ತಾಳಂತೆ ಹೇಳ, ನಾಳೆ ಬರ್ತಾಳಂತೆ. ಚಂದನ್, ಯಾರು? ಚಂದನ್, ಶರಣ್ಯ ಬನ್ರಿ. ಬಾ ಚಂದನ್. ಏ ಸ್ನೇಹ, ಏ ಶರಣ್ಯ ಬಾ. ಏನ್ ನಮ್ಮನೆಗ್ ಬಂದ್ಬಿಟ್ಟಿದ್ಯಾ? ಬಂದ್ರೆ ನಾನು ನಮ್ಮ ಅಣ್ಣನ. ಇದು ಚೈತನ್ಯ ಅಲ್ಲ? ಹ್ಞೂ ಅವಳ ಅವಳ ಚೈತನ್ಯ. ಓ ಚೈತನ್ಯ ಚೆನ್ನಾಗಿದ್ಯಾ? ಹ್ಞೂ ಚಂದನ್ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ಯಾ? ಏ ಬಾಯ್ಲಿ, ನಮ್ಮ ಅಮ್ಮನ ಚವಚಮ್ಮನ ಅಳ್ಕೋಣ ಕಾರುಣ್ಯ. ಹ್ಮ್ ಚೆನ್ನಾಗಿದ್ದೀನಿ. ಏ ಶರಣ್ಯ, ಅಯ್ಯೋ ಎಲ್ಲರೂ ಹೊರಟೋಗ್ಬಿಟ್ಟಲ್ಲ. ಕಾರುಣ್ಯ ಆ, ಕೂತ್ಕೋ ಚರಣ್. ಪರವಾಗಿಲ್ಲ ಚೈತನ್ಯ. ಸರಿ ಚೈತನ್ಯ, ನಾವು ಹೋಗ್ತೀವಿ. ನಾನು ನೋಡಿದಾಗ ಚಿಕ್ಕ ಇದ್ದೆ, ಇವಾಗ ಎಷ್ಟಿದ್ದ ಊಟನೇ?
ಅವನಿಲ್ಲೇ ಎಲ್ಲ ಆಟ ಆಡ್ತಾ ಇರ್ಬೇಕು. ಚರಣ್ಯ, ಕರ್ಣ್ಯ ಯಾರು ಇಲ್ಲ ಮನೆಯಲ್ಲಿ? ಯಾರು ಇರಲ್ಲ ಚಂದನ್, ಎಲ್ಲ ತೋಟಕ್ಕೆ ಹೋಗಿರ್ತಾರೆ. ಇನ್ನೂ ಸ್ವಲ್ಪ ಹೊತ್ತಾಗ್ಬೇಕು, ಆಮೇಲೆ ಬರ್ತಾರೆ. ಸರೋಜಮ್ಮನ ಇದ್ಲಲ್ಲ, ಎಲ್ಲೋದ್ಲ? ಎಲ್ಲೋದ್ಲ ಅಮ್ಮನ್ ತಾತ ಕತ್ಕ. ಆದಿಶಂಕರು, ಆದಿಶಂಕರು, ಏಯ್ ತಾಯಿ, ಏನ್ ಕತ್ತುತ್ತಾಳದ ಆದಿಶಂಕರ್ನ? ಯಾ, ಅವಳು ನಿಮ್ಮನ್ನ ಮಾತಾಡ್ತಾಳಿದೆ. ಬೇಡ ಇಲ್ಲ ಅಣ್ಣಯ್ಯ, ನಡಿ ಹೋಗೋಣ ನಾವು. ಹ್ಞೂ, ನಡಿ ಹೋಗೋಣ. ಸರಿ ಕರ್ಣ್ಯ, ನಾವು ಹೋಗ್ತೀವಿ, ನಮ್ಗೆ ಟೈಮ್ ಆಗುತ್ತೆ. ಸ್ನೇಹ, ಹೇಳ್ಬಿಡು ಹಿಂಗ್ ಬಂದಿದ್ರು ಅಂತ. ಇರ್ರಿ, ಹೋಗಿರಂತೆ ಹಿಂಗಿಂದ ಹಿಂಗೆ. ಇಲ್ಲ ಇಲ್ಲ, ಹೋಗ್ಬೇಕು ನಾವು. ಅವನ್ ಜೊತೆ ಮಾತಾಡಕ್ ನಂಗೆ ಇಷ್ಟ ಇಲ್ಲ. ಓ, ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್, ಬರ್ತಾ ಇದ್ದೀನಿ ಇರು, ಬರ್ತಾ ಇದ್ದೀನಿ ಇರು. ಏನ್ ಚರಂಡಿ ಸಮಾಚಾರ? ಓ, ಜಿಟ್ಟಿಗೆ ಬಂದ್ಬಿಟ್ಟವೆ. ಸ್ಕೂಲ್ ಹೋಗ್ತಾ ಇದೀಯಾ ನೀನು? ಓ, ಯೂನಿಫಾರ್ಮ್ ಹಾಕೊಂಡ್ಬಿಟ್ಟವಳೆ, ಸ್ಕೂಲ್ ಹೋಗ್ತಾಳೆ ಹಂಗಾದ್ರೆ. ಏಯ್, ನೀನ್ ನನ್ನ ಮಾತಾಡಿಸ್ಬೇಡ ನೀನು. ಥ್ವ, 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 ಥ್ವ. ತಿರ್ಗಾ ಹೋಗಿತ್ತಾಳ ಶಂಕರ ನಿಂಗೆ. ಏಯ್, ಏನ್ ತಿಂತೀಯ ನೀನು? ನಾನೇನ ಉಗ್ದಿರಿ ಅಂದ್ರೆ? ಇಲ್ಲೇ ಇರ್ಲಿ. ನಾನು ಅತ್ತೆ ಮನೆಗೆ ಹೋಗಿ ಬ್ಯಾಗ್ ತಗೊಂಡ್ಬರ್ತೀನಿ ಕಾರುಣ್ಯ. ನಮ್ಮ ಡ್ರೈವರ್ಗೆ ಫೋನ್ ಮಾಡ್ಬೇಕು. ಸರಿ ಚಂದನ್, ಹೋಗು. ಬೇಗ ಬನ್ನಿರಣ್ಣಯ್ಯ. ಹ್ಞೂ, ಬಂದೆ ಬಂದೆ. ಚರಂಡಿ, ಏನ್ ಸಮಾಚಾರ? ಚರಂಡಿ, ಏಯ್ ನೋರೋ, ಬಾಯ್ ಮುಚ್ಚಂದಿರಕ್ ನೀನು. ಚರಂಡಿ ಗಿಡಂಡಿ ಅಣ್ಣಿ ಅಂದ್ರೆ ತಡ ಇರಲ್ಲ. ಥ್ವ, ಥ್ವ. ನೋರೋ, ಒಳ್ಳೆ ಮಾತಾಗ ಹೇಳ್ತಾ ಇದೀನಿ, ಇನ್ನೊಂದ್ಸರಿ ಅಂಚಲ್ ಉಗ್ದಿದೆ ಅಂದ್ರೆ ಬೈತಾ ನಿಂಗೆ ಏಟ. ಏ ಹೋಗಲ್ಲೇ, ಓ ನೀನ ದೂರ ನಿಂತ್ಕೊಂಡ್ ಮಾತಾಡಲ್ಲೇ. ಇವ್ರಿಬ್ಬರದು ಜಗಳ ಮುಗಿಯಲ್ಲ ಅಂದ್ರೆ ಮುಗಿಯಲ್ಲ. ಹ್ಮ್, ಇವಾಗ ಕೊಡ್ತೀನಿ ನೋಡ. ಹ್ಮ್, ಅದೇ ನಿಂತ್ಕೊಂಡ್ ಮಾತಾಡು. ಚರಂಡಿ ಚರಂಡಿ, ಲೈ, ನನ್ನ ಹೆಸರು ಚರಂಡಿ ಅಲ್ಲ ಲೈ, ಚರಣ್ಯ. ನಾನ್ ಕೂಗೋದ್ ಚರಂಡಿ ಅಂತಾನೆ. ಏನ್ ಚರಂಡಿ ಸಮಾಚಾರ? ಏಯ್, ಬಾಯ್ ಮುಚ್ಕೊಂಡು ಹೋಗು. ಯಾಕೋ ನೀನ್ ನನ್ ಮಾತಾಡ್ತದು? ಬಾರೆ ನಮ್ಮ ಮನೆ ಒಳಕ್ಕೆ. ಏಯ್ ಚರಂಡಿ, ಬಾರೆ. ನೋಡ್ತಾ ಆದಿತ್ಯನ್ ಕಡ ಹೆಂಗೆ ಅವಳು ಕುಪ್ಪ ಒಳಕ. ನೀನ್ ನನ್ ಜೊತೆ ಮಾತಾಡ್ಬೇಡ, ನೀನಂದ್ರೆ ಇಷ್ಟ ಇಲ್ಲ ನನ್ಗೆ. ನಿನ್ ಜೊತೆ ಮಾತಾಡ್ಬೇಕಂದ್ರೆ ನಂಗೆ ತಲೆನೋವು. ಹೋಗ್ಲಿ ಬಿಡಮ್ಮ, ಒಂದು ಮೆಂಟೋ ಪ್ಲಸ್ ತಂದ್ಕೊಟ್ರೆ ಆಯ್ತು. ಅದನ್ನ ಹಚ್ಕೊಂಡ್ ಹಚ್ಕೊಂಡ್ ನನ್ ಜೊತೆ ಮಾತಾಡು.
ಹುಷಪ್ಪ, ಸಾಕಾಗೋಯ್ತು ಹೋಗು. ಹ್ಞೂ, ಆ ದುಡ್ಡು ಕಟ್ಬಿಟ್ಟು ಬರಪಟ್ಕೆ. ಹಾಂ, ಇಪ್ಪತ್ತು ಲಕ್ಷ ಯಾವಾಗ ಬರ್ತದೋ ಏನು ಕತೆನೋ. ಇದೇನಿದೆ ಪಿಳ್ಳಿಗಳು? ಯಾರು ಈ ಹುಡುಗಿ? ಏ, ಯಾರು ಈ ಹುಡುಗಿ ಅಶಂಕರ?
ಅತ್ತೆ, ಅಖಿಲಮ್ಮ ಅಂತ ಹೇಳ್ಬಿಟ್ಟು ನಮ್ಮ ಮನೆಗೆ ಬರ್ತಾ ಇದ್ರಲ್ಲ, ಅವ್ರ ಮಗಳು.
ಓ ಸರಿ ಸರಿ, ಅವ್ರ ಮಗನಿಲ್ಲ?
ಮಗನ ಬಂದವನೆ, ಆ ಮಿಸ್ ಅವ್ರ ಮನೆಗೆ ಹೋಗೋನೆ.
ಹ್ಞೂ ಸರಿ ಸರಿ, ಆಯ್ತಾಯ್ತು. ಲೇ ಬಾರೆ ಒಳಕ.
ಬರಲ್ಲ ನಾನು.
ಅಯ್ಯೋ ಪರವಾಗಿಲ್ಲ, ಬಾರೆ ಬಿತ್ರಿ.
ನೀನ್ ಬಿತ್ತಿಲೆ. ಲೇ, ಬೀಳ್ತಾಳೆ ಏತಕ್ಕೆ ಚರಂಡಿ. ಏ ಹೋಗ ನೀನು.
ಇದ್ಯಾರು ಈ ಹುಡುಗನು?
ಈ ಹುಡುಗಿ ಅಖಿಲಮ್ಮ ಮಗ ಚಂದನ್.
ಓ, ಎಷ್ಟು ಚೆನ್ನಾಗವನೆ. ಓ, ನನ್ನ ಮಗಳಿಗೆ ಸರಿಯಾದ ಜೋಡಿ. ಹ್ಞೂ ಯಪ್ಪಿ, ಬಾರ ಒಳಕ, ಕಾಫಿ ಕುಡೀರಂತೆ.
ಬೇಡ ಆಂಟಿ, ಇನ್ನೊಂದ್ಸರಿ ಬರ್ತೀರಿ. ನಮ್ಗೆ ಕಾರ್ ಡ್ರೈವರ್ ಬಂದ್ರು, ಹೋಗ್ತೀರಿ ನಾವು.
ಲೇ, ಬೆಳಗ್ಗೆ ಹಿಂಗಿಂದ ಹಿಂಗೆ ಹೋಗಿರಿ ಬರ್ರೋ.
ಇಲ್ಲ ಇಲ್ಲ, ಇನ್ನೊಂದ್ಸರಿ ಬರ್ತೀರಿ.
ಮುಂದುವರಿಯುವುದು.